ಎಲ್ರಿಗೂ ನಮಸ್ಕಾರ. ಜಗದೊಳ್ ಯೂಟ್ಯೂಬ್ ಚಾನೆಲ್ನ ಸ್ಪೋರ್ಟ್ಸ್ ಸುದ್ದಿಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡೇನಿ.
ಹೌದು, ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ವಿಷಯದ ಬಗ್ಗೆ ಮಾತಾಡೋಣ ಅಂತ ಬಂದಿದೀವಿ.
ಹೌದು ನೋಡ್ರಿ, ಶುರು ಮಾಡೋಕ್ಕಿಂತ ಮೊದಲು ನಮ್ಮೆಲ್ಲರ ಫೇವರೇಟ್ ಸ್ಲೋಗನ್ ಹೇಳ್ಬಿಡೋಣ.
ಹೇಳೋಣ ಹೇಳೋಣ.
ಈ ಸಲ ಕಪ್ ನಮ್ದೇ.
ಜೈ RCB.
ಹಂಗಾರ ಇವತ್ತಿನ ಚರ್ಚೆ ಶುರು ಮಾಡೋಣ. ನೋಡ್ರಿ, RCB ನಮ್ಮ ಟೀಮು 18ನೇ ಸೀಸನ್ದಾಗ ಫೈನಲ್ಗೆ ಲಗ್ಗೆ ಇಟ್ಟೈತಿ.
ಹೌದು, ಬರೋಬ್ಬರಿ 9 ವರ್ಷದ ಮೇಲೆ ಫೈನಲ್ಗೆ ಬಂದೈತಿ. ಇದು ಸಾಮಾನ್ಯ ವಿಷಯ ಅಲ್ಲ ನೋಡ್ರಿ. ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಖಂಡಿತ. ಮೊದ್ಲಿಗೆ ಕ್ವಾಲಿಫೈಯರ್ 1ರ ಪರಾಕ್ರಮದ ಬಗ್ಗೆನೇ ಮಾತಾಡೋಣ. ಮುಲನ್ಪುರ್ದಾಗ ಪಂಜಾಬ್ ಕಿಂಗ್ಸ್ ವಿರುದ್ಧ ಆಹಾ, ಏನ್ ಗೆಲುವು!
ಹೌದು, ಮೊದ್ಲು ಬೌಲಿಂಗ್ ಮಾಡಿ ಪಂಜಾಬನ್ನ ಕೇವಲ 101 ರನ್ಗೆ ಆಲ್ಔಟ್ ಮಾಡಿದ್ರು. ಅಂದ್ರೆ ಪಿಚ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು.
ಕರೆಕ್ಟ್. ಶುರುವಾತದಾಗನೇ ಭುವನೇಶ್ವರ್ ಕುಮಾರ್ ಮತ್ತೆ ಯಶ್ ದಯಾಳ್ ಪಂಜಾಬ್ದ ಓಪನರ್ಗಳನ್ನ ಬೇಗ ಔಟ್ ಮಾಡಿದ್ರು. ಆ ಒತ್ತಡ.
ಆಮೇಲೆ ನೋಡ್ರಿ, ಜೋಶ್ ಹೇಜಲ್ವುಡ್ ಮತ್ತೆ ಸುಯಶ್ ಶರ್ಮಾ ತಲಾ 3 ವಿಕೆಟ್ ಕಿತ್ತು ಪಂಜಾಬ್ದ ಬ್ಯಾಟಿಂಗ್ ಬೆನ್ನೆಲುಬನ್ನೇ ಮುರಿದ್ರು.
ಹೌದು, ಸುಯಶ್ ಶರ್ಮಾಗೆ ಮ್ಯಾನ್ ಆಫ್ the match ಕೂಡ ಬಂತು. ಆತನ ಬೌಲಿಂಗ್ ಬಹಳ ಪರಿಣಾಮಕಾರಿಯಾಗಿತ್ತು.
ಆಮೇಲೆ ಬ್ಯಾಟಿಂಗ್, ಫಿಲ್ ಸಾಲ್ಟ್ ಏನ್ ಹೊಡೆತ ಹೊಡೆದ ನೋಡ್ರಿ.
ಹೌದು ಹೌದು, ಬರೀ 23 ಬಾಲ್ಗೆ ಯಾವತ್ ರನ್. ಮ್ಯಾಚ್ ಬೇಗ ಮುಗಿಸಿದ್ರು. ಅಂದ್ರೆ 10 ಓವರ್ ಬಾಕಿ ಇರೋವಾಗ್ಲೇ ಗೆಲುವು.
ವಿರಾಟ್ ಕೊಹ್ಲಿ ಸ್ವಲ್ಪ ಬೇಗ ಔಟ್ ಆದ್ರು ಅನ್ನೋದ್ ಬಿಟ್ರೆ ಬೇರೆ ಟೆನ್ಷನ್ ಏನೂ ಆಗ್ಲಿಲ್ಲ. ಸಣ್ಣ ಟಾರ್ಗೆಟ್ ಬೇರೆ ಇತ್ತಲ್ವಾ?
ಸರಿ, ಇದು ನಮ್ಮನ್ನ ಮುಂದಿನ ಪಾಯಿಂಟ್ಗೆ ತಗೊಂಡೋಗ್ತೈತಿ. ಅಂದ್ರೆ ಹರಾಜು ತಂತ್ರಗಾರಿಕೆ. ಈ ಸಲ RCB team management Mo Bobat, Andy Flower, Dinesh Karthik ಇವರೆಲ್ಲ ಸೇರಿ ದೊಡ್ಡ ದೊಡ್ಡ ಹೆಸರುಗಳ ಹಿಂದೆ ಬೀಳ್ಲಿಲ್ಲ ಅಂತಾರಲ್ಲ.
ಹೌದು ನೋಡ್ರಿ, ಸ್ಟಾರ್ ಆಟಗಾರರ ಬದಲು ಟೀಮ್ಗೆ ಯಾವ ಪಾತ್ರಕ್ಕೆ ಯಾರು ಬೇಕು ಅಂತ ನೋಡಿ ತಗೊಂಡ್ರು. ಈಗ ಹೇಜಲ್ವುಡ್, ಭುವನೇಶ್ವರ್, ಕೃಣಾಲ್ ಪಾಂಡ್ಯ, ಫಿಲ್ ಸಾಲ್ಟ್.
ಆಮೇಲೆ ಸುಯಶ್ ಶರ್ಮಾ, ಶೆಫರ್ಡ್, ಟಿಮ್ ಡೇವಿಡ್.
ಹಂಗೆ. ಹೌದು. ಈಗ will Jacks ಇದ್ರು, ಆದ್ರೂ ಫಿಲ್ ಸಾಲ್ಟ್ಗೆ ಮಣೆ ಹಾಕಿದ್ರು. ಯಾಕಂದ್ರೆ ಪವರ್ ಪ್ಲೇದಾಗ ಭರ್ಜರಿ ಸ್ಟಾರ್ಟ್ ಕೊಡಕ ಬೇಕಿತ್ತು.
ಆ ನಿರ್ಧಾರ ಫಲ ಕೊಟ್ಟೈತಿ ಈಗ.
ಖಂಡಿತ. ಮತ್ತೆ ದೇವದತ್ ಪಡಿಕ್ಕಲ್ ಗಾಯಗೊಂಡಾಗ ಮಯಾಂಕ್ ಅಗರ್ವಾಲ್ರನ್ನ ತಗೊಂಡಿದ್ದು ಬಹಳ ಒಳ್ಳೆ ನಿರ್ಧಾರ ಆತು. ಅವರ ಅನುಭವ.
ಹೌದು, ಲಕ್ನೋ ವಿರುದ್ಧದ ಮ್ಯಾಚ್ದಾಗ ಜಿತೇಶ್ ಶರ್ಮಾ ಜೊತೆ ಆಡಿದ್ರಲ್ಲ, 41 not out 23 ball, ಅದು ಟೀಮ್ಗೆ ದೊಡ್ಡ ಹೆಲ್ಪ್ ಆತು.
ಅದೇ ನೋಡ್ರಿ, ದಿನೇಶ್ ಕಾರ್ತಿಕ್ ಹೇಳಿದ ಹಂಗೆ ಟೀಮ್ ಬ್ಯಾಲೆನ್ಸ್ ಚೆನ್ನಾಗಾಯ್ತು. ಯಾವ ಆಟಗಾರ ಯಾವ ರೋಲ್ಗೆ ಫಿಟ್ ಆಗ್ತಾನ ಅಂತ ನೋಡಿ ತಗೊಂಡ್ರು.
ಅಂದ್ರೆ ಬರೀ ಪೇಪರ್ ಮೇಲೆ ಸ್ಟ್ರಾಂಗ್ ಅಲ್ಲ, ಪ್ಲಾನಿಂಗ್ ಕೂಡ ಪಕ್ಕಾ ಇತ್ತು. ಈಗ ಟೀಮ್ ಒಳಗಿನ ವಾತಾವರಣದ ಬಗ್ಗೆ ಏನ್ ಹೇಳ್ತೀರಿ? ರಜತ್ ಪಾಟಿದಾರ್ ಹೊಸ ಕ್ಯಾಪ್ಟನ್.
ಹೌದು, ಕ್ಯಾಪ್ಟನ್ ಹೊಸಬ್ರು. ಆದ್ರೂ ಟೀಮ್ದಾಗ ಸೀನಿಯರ್ ಆಟಗಾರರು, ಕೋಚಿಂಗ್ ಸ್ಟಾಫು ಎಲ್ಲರೂ ಸೇರಿ ಒಂದು ಒಳ್ಳೆ ವಾತಾವರಣ ಸೃಷ್ಟಿ ಮಾಡ್ಯಾರಂತ ಸುದ್ದಿ. ಮೋ ಬೊಬಾಟ್ ಹೇಳಿದಂಗೆ ಆಟಗಾರರಿಗೆ ಸೇಫ್ ಅನ್ಸ್ಬೇಕು, ಅವರ ಶಕ್ತಿಗೆ ತಕ್ಕ ಆಡೋಕ ಅವಕಾಶ ಇರ್ಬೇಕು. ಅದು ಸಿಕ್ಕೈತಿ.
ಅದು ಬಹಳ ಮುಖ್ಯ.
ಈಗ ಕಿಂಗ್ ಕೊಹ್ಲಿ ಬಗ್ಗೆ ಮಾತಾಡ್ಲೇಬೇಕು. ಕ್ಯಾಪ್ಟನ್ ಇಲ್ದಿದ್ರು ಫೀಲ್ಡ್ನಾಗ ಆತ್ನೇ ಲೀಡರ್ ಇದ್ದಂಗದಾನ್.
ಕರೆಕ್ಟ್. ವಿಕೆಟ್ ಬಿದ್ದಾಗ ಅವರ ಅಗ್ರೆಷನ್, ಬೌಲರ್ಗಳಿಗೆ ಗೈಡ್ ಮಾಡೋದು, ಅದು ನೋಡಾಕೆ ಒಂದ ಚಂದ. ಕಿಂಗ್ ಇರೋದೇ ಹಂಗ ನೋಡ್ರಿ.
ಈ ಸೀಸನ್ದಾಗ 600ಕ್ಕೂ ಹೆಚ್ಚು ರನ್ ಬೇರೆ ಹೊಡೆದಾರೆ. ಫಾರ್ಮ್ನಲ್ಲಿದ್ದಾರೆ.
ಹೌದು, ಶೇನ್ ವ್ಯಾಟ್ಸನ್ ಕೂಡ ಹೇಳಾರ್ ನೋಡ್ರಿ, ಫೈನಲ್ದಾಗ ಕೊಹ್ಲಿ ಅಬ್ಬರಿಸಿದ್ರ ಆಶ್ಚರ್ಯ ಇಲ್ಲ ಅಂತ. ಮತ್ತೊಂದು ಚಿಕ್ಕ ವಿಷಯ. ಹೇಳಿ.
ಕೊಹ್ಲಿ ಜರ್ಸಿ ನಂಬರ್ 18. ಇದು ಐಪಿಎಲ್ ಸೀಸನ್ 18. ಏನರ ಇದು ಲಕ್ಕಿ ಸೈನ್ ಇರ್ಬೋದೇನ್ರಿ ನಮ್ ಟೀಮ್ಗೆ?
ಹಾ, ಹೌದಲ್ಲ. ಅಭಿಮಾನಿಗಳಂತೂ ಈ ವಿಷಯದ ಬಗ್ಗೆ ಬಹಳ ಮಾತಾಡಕತ್ತಾರ, ನಂಬಿಕೆ ಇಟ್ಟಾರ.
ಅಭಿಮಾನಿಗಳ ಹುಚ್ಚು ಪ್ರೀತಿಯದು.
ಹೌದು.
ಅಭಿಮಾನಿಗಳ ವಿಷಯ ಬಂದಾಗ ಈ ಸಲ ಕಪ್ ನಮ್ದೇ ಅನ್ನೋ ಘೋಷಣೆ ಈ ಸಲ ನಿಜ ಆಗೋಂಗ್ ಕಾಣಕತ್ತೈತಿ. ಆದ್ರ ಪೋಸ್ಟರ್ ಮ್ಯಾಟ್ರ್ ವೈರಲ್ ಆಗಿತ್ತಲ್ಲ.
ಹಾ, RCB ಫೈನಲ್ ಗೆಲ್ಲದಿದ್ರೆ ಗಂಡಗ ಡೈವೋರ್ಸ್ ಕೊಡ್ತೀನಿ ಅಂತ ಒಬ್ಬ ಮಹಿಳೆ ಬೋರ್ಡ್ ಹಿಡ್ದಿದ್ಲು. ಇರ್ಫಾನ್ ಪಠಾಣ್ ಕೂಡ ಅಭಿಮಾನಿಗಳ 18 ವರ್ಷದ ನಿರೀಕ್ಷೆ ಬಗ್ಗೆ ಮಾತಾಡ್ಯಾರ.
ಇದಕ್ಕೆ ಕೆಲವರು ಕೋಪ ಮಾಡ್ಕೊಂಡಾರೆ, ಕೆಲವರು ತಮಾಷೆ ಮಾಡ್ಯಾರೆ. ಆದ್ರೂ
ಆದ್ರೂ RCB ಫ್ಯಾನ್ಸ್ ಪ್ರೀತಿ ಅಂದ್ರೆ ಹಿಂಗ್ ನೋಡ್ರಿ, ಅದು ಬೇರೆ ಲೆವೆಲ್.
ಕರೆಕ್ಟ್. ಈಗ ತಜ್ಞರ ಅಭಿಪ್ರಾಯ ನೋಡಿದ್ರು ಆಸ್ಟ್ರೇಲಿಯಾದ ಶೇನ್ ವ್ಯಾಟ್ಸನ್ ಏನ್ ಹೇಳ್ಯಾರಂದ್ರೆ, ಈ ಸಲ RCBನೇ ಕಪ್ ಗೆಲ್ಲೋದು, Kohli man of the match ಆಗ್ತಾರಂತ ಭವಿಷ್ಯ ನೋಡಿದಾರೆ.
ಹೌದು, ಅದಕ್ಕೆ ಅವರು ಕಾರಣನೂ ಕೊಟ್ಟಾರ. ಹೇಜಲ್ವುಡ್ ವಾಪಸ್ ಬಂದಿರೋದು, ಕೊಹ್ಲಿ ಫಾರ್ಮ್, ಇವೆಲ್ಲಾ ಪ್ಲಸ್ ಪಾಯಿಂಟ್ ಅಂತ.
ಮತ್ತೆ ಐತಿಹಾಸಿಕವಾಗಿಯೂ ಒಂದು ಸಪೋರ್ಟ್ ಅದ ಅಂಟಾರಲ್ಲ.
ಹೌದು, ಒಂದು ಸ್ಟ್ಯಾಟ್ಸ್ ಐತೆ. ಕ್ವಾಲಿಫೈಯರ್ 1 ಗೆದ್ದ 14 ಟೀಮ್ಗಳ ಪೈಕಿ 11 ಟೀಮ್ಗಳು ಚಾಂಪಿಯನ್ ಆಗ್ಯಾವ. ಇದು ನೋಡಿದ್ರಾ?
ಓಹೋ, ಇದು ಒಳ್ಳೆ ಸೈನ್ ಬಿಡ್ರಿ.
ಮತ್ತ ಕೋಚ್ ಆಂಡಿ ಫ್ಲವರ್ ಅವರು ಬೇರೆ ಬೇರೆ T20 ಲೀಗ್ಗಳಲ್ಲೂ ಟೀಮ್ಗಳನ್ನ ಗೆಲ್ಲಿಸಿದ ಅನುಭವ ಐತಿ. PSL, CPL, the 100, ILT20. ಅವರ ತಂತ್ರಗಾರಿಕೆ ಈ ಸಲ ವರ್ಕೌಟ್ ಆದಂಗ್ ಕಾಣ್ತೈತಿ.
ಹಂಗಾರ ನಮ್ಮ RCB ಫೈನಲ್ದಾಗ ಯಾರೇ ಬಂದ್ರೂ ಎದುರಿಸಾಕ ಸಿದ್ಧ ಆಗೈತೆ ಅಂತ ಹೇಳ್ಬೋದು.
ಹೌದು, ಎಲ್ಲಾ ತಯಾರಿ ಮಾಡ್ಕೊಂಡಾರ. ಆ ಫೈನಲ್ ದಿನಕ್ಕಾಗಿ ನಾವೆಲ್ಲಾ ಕಾಯೋಣ. ನಮ್ಮೆಲ್ಲರ ಹಾರೈಕೆ RCB ಜೊತೆ ಐತಿ.
ಖಂಡಿತ. ಈ ಸಲ ಕಪ್ ನಮ್ದು ಆಗೇ ಆಗ್ತೈತಿ ಅನ್ನೋ ಭರವಸೆ ನನ್ಗೂ ಐತಿ.
ನೋಡೋಣ, ಆ ದೇವ್ರು ಆಡಿದ್ದೇ ಆಟ, ಆದ್ರ ನಂಬಿಕೆ ದೊಡ್ಡದು.
ಹೌದು, ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ ಅಂತೀರಿ. ನೋಡುಗರಿಗೆಲ್ಲ, ಕೇಳುಗರಿಗೆಲ್ಲ ಧನ್ಯವಾದಗಳು.
ಧನ್ಯವಾದಗಳು.
ಜೈ ಕರ್ನಾಟಕ.
ಜೈ ಭಾರತ ಮಾತಾ.
ಜೈ RCB.